Hi guys, welcome back to my channel. Big ಬಾಸ್ನ ಮೊದಲ ಸ್ಪರ್ಧಿಯಾಗಿ ಕಾಕ್ರೋಚ್ ಸುಧಿ ಅವರು ಬಂದಿದ್ದಾರೆ. ಹಾಗೆ ಎರಡನೇ ಸ್ಪರ್ಧಿಯಾಗಿ ಕಾವ್ಯ ಅವರು ಬಂದಿದ್ದಾರೆ. ಹಾಗೆ ಮೂರನೇ ಸ್ಪರ್ಧಿಯಾಗಿ ಸತೀಶ್ ಅವರು ಬಂದಿದ್ದಾರೆ. ನಾಲ್ಕನೇ ಸ್ಪರ್ಧಿಯಾಗಿ ಗಿಲ್ಲಿ ನಟ ಅವರು ಬಂದಿದ್ದಾರೆ. ಐದನೇ ಸ್ಪರ್ಧಿಯಾಗಿ ಜಾನ್ವಿ ಅವರು ಬಂದಿದ್ದಾರೆ. ಆರನೇ ಸ್ಪರ್ಧಿಯಾಗಿ ಧನುಷ್ ಅವರು ಬಂದಿದ್ದಾರೆ. ಏಳನೇ ಸ್ಪರ್ಧಿಯಾಗಿ ಚಂದ್ರಪ್ರಭಾ ಅವರು ಬಂದಿದ್ದಾರೆ. ಹಾಗೆ ಎಂಟನೇ ಸ್ಪರ್ಧಿಯಾಗಿ ಮಂಜು ಭಾಷಿಣಿ ಅವರು ಬಂದಿದ್ದಾರೆ. ಹಾಗೆ ಒಂಬತ್ತನೇ ಸ್ಪರ್ಧಿಯಾಗಿ ರಾಶಿಕಾ ಅವರು ಬಂದಿದ್ದಾರೆ. ಹಾಗೆ 10ನೇ ಸ್ಪರ್ಧಿಯಾಗಿ ಅಭಿಷೇಕ್ ಅವರು ಬಂದಿದ್ದಾರೆ. ಬಿಗ್ ಬಾಸ್ನ 11ನೇ ಸ್ಪರ್ಧಿಯಾಗಿ ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯ ಒಳಗೆ ಪ್ರವೇಶ ಮಾಡಿದ್ದಾರೆ. ಇವರು ರೀಲ್ಸ್ ಮಾಡ್ತಾ ಇದ್ರು, ತಮಗೆಲ್ಲರಿಗೂ ಕೂಡ ಪರಿಚಯ ಇದ್ದಾರೆ. ಹಾಗೆ ಬಿಗ್ ಬಾಸ್ನ 12ನೆಯ ಸ್ಪರ್ಧಿಯಾಗಿ ಅಶ್ವಿನಿ ಅವರು ಬಿಗ್ ಬಾಸ್ ಮನೆಯ ಒಳಗೆ ಪ್ರವೇಶ ಮಾಡಿದ್ದಾರೆ. ಮತ್ತು ಕಂಟೆಸ್ಟೆಂಟ್ ನಂಬರ್ 13, ಅಂದರೆ ಬಿಗ್ ಬಾಸ್ ಮನೆಯ 13ನೇ ಸ್ಪರ್ಧಿಯಾಗಿ ಧ್ರುವಂತ್ ಅವರು ಪ್ರವೇಶ ಮಾಡಿದ್ದಾರೆ. ಹಾಗೆ ಕಂಟೆಸ್ಟೆಂಟ್ ನಂಬರ್ 14, ಬಿಗ್ ಬಾಸ್ ಮನೆಯ 14ನೇ ಸ್ಪರ್ಧಿಯಾಗಿ ರಕ್ಷಿತಾ ಅವರು ಪ್ರವೇಶ ಮಾಡಿದ್ದಾರೆ. ಕಂಟೆಸ್ಟೆಂಟ್ ನಂಬರ್ 15, ಬಿಗ್ ಬಾಸ್ ಮನೆಯ 15ನೇ ಸ್ಪರ್ಧಿಯಾಗಿ ಕರಿಬಸಪ್ಪ ಅವರು ಪ್ರವೇಶ ಮಾಡಿದ್ದಾರೆ. ಹಾಗೆ ಬಿಗ್ ಬಾಸ್ ಮನೆಯ 16ನೇ ಸ್ಪರ್ಧಿಯಾಗಿ ಮಾಳು ಅವರು ಪ್ರವೇಶ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯ 17ನೇ ಸ್ಪರ್ಧಿಯಾಗಿ ಸ್ಪಂದನಾ ಅವರು ಹಾಗೂ ಬಿಗ್ ಬಾಸ್ ಮನೆಯ 18ನೇ ಸ್ಪರ್ಧಿಯಾಗಿ ಅಶ್ವಿನಿ ಗೌಡ ಅವರು ಒಳಗೆ ಪ್ರವೇಶ ಮಾಡಿದ್ದಾರೆ.